ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. After long time, long time ಅಂದರೆ ಸುಮಾರು ಒಂದು 3 ತಿಂಗಳಾಗಿದೆ. ಓಕೆ, 3 ತಿಂಗಳ ನಂತರ ಮತ್ತೆ ನಾವು ಡೈಲಿ ಕರೆಂಟ್ ಅಫೇರ್ಸ್ MCQಗಳನ್ನು ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಂದು January 1. ಓಕೆ, ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಓಕೆ, ನಮ್ಮೆಲ್ಲ ಸಬ್ಸ್ಕ್ರೈಬರ್ಗಳಿಗೆ, ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ವತಿಯಿಂದ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಒಂದು ಮುಂಬರುವಂತಹ 2025ನೇ ವರ್ಷವು ನಿಮ್ಮೆಲ್ಲರ ಬಾಳಲ್ಲಿ, ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರ ನಿಮ್ಮೆಲ್ಲರ ಬಾಳಲ್ಲಿ ಒಂದು ಸಕ್ಸಸ್ ಅನ್ನ ತರಲಿ ಅಂತ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಕೋರುತ್ತೆ. ಓಕೆ, ಇತ್ತೀಚೆಗೆ ನಡೆದಿರುವಂತಹ KAS prelims ಪರೀಕ್ಷೆಯಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳಿಂದ ಸುಮಾರು 55ಕ್ಕೂ ಅಧಿಕ ಪ್ರಶ್ನೆಗಳು ಬಂದಿವೆ. ಎಷ್ಟೋ ಜನ ಹಿಂಗೆ ಹೇಳಿದ್ರೆ ನಂಬಲ್ಲ, ನನಗೆ ಗೊತ್ತಿದೆ. ಯಾಕಂದ್ರೆ ಮಾರ್ಕೆಟಲ್ಲಿ ನಂಬದೇ ಇರುವಂಥ ವ್ಯಕ್ತಿಗಳೇ ಜಾಸ್ತಿ, ನಂಬಿಕೆ ಇರುವಂಥ ವ್ಯಕ್ತಿಗಳಿಗಿಂತ ನಂಬದೇ ಇರುವಂಥ ವ್ಯಕ್ತಿಗಳೇ ಜಾಸ್ತಿ. ಸೊ ಅವ್ರಿಗೋಸ್ಕರ ನಾವು PDF ಅನ್ನ ಪ್ರೂಫ್ ಆಗಿ ಕೊಟ್ಟೇ ಕೊಡ್ತೀವಿ. ಈ ನಂಬರ್ಗೆ ಕೆಳಗಡೆ ನಂಬರ್ ಕಾಣ್ತಾ ಇದೆ 9380463196. ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ 2 ದಿನದಲ್ಲಿ ನಿಮಗೆ ಈ 55 ಪ್ರಶ್ನೆಗಳು ಏನು ಬಂದಿದೆ KAS ಅಲ್ಲಿ ನಾವು ಪ್ರೂಫ್ ಸಮೇತ ಓಕೆ PDF ಅನ್ನು ನಿಮಗೆ ಶೇರ್ ಮಾಡ್ತೇವೆ. ಹಾಗೂ ನಮ್ಮ ಟೆಲಿಗ್ರಾಮ್ ಚಾನಲ್ ಆಗಿರುವಂತಹ ಸ್ಮಾರ್ಟ್ ಸ್ಟಡಿ ಸರ್ಕಲ್, ಓಕೆ, ಇಂಗ್ಲೀಷ್ನಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಅಂತ ಟೆಲಿಗ್ರಾಮಲ್ಲಿ ಸರ್ಚ್ ಮಾಡ್ರಿ, ಬರುತ್ತೆ ನಿಮಗೆ. ಅಲ್ಲಿಯೂ ಕೂಡ ನಾವು 100% ಶೇರ್ ಮಾಡ್ತೀವಿ. ಓಕೆ, ಯಾರೂ ಕೂಡ ನಿಮಗೆ ಈ ರೀತಿ ಕ್ಲೇಮ್ಗಳನ್ನು ಕೊಡೋಕೆ ಸಾಧ್ಯನೇ ಇಲ್ಲ. ಆಮೇಲೆ ನಿಮಗೆ ಗಮನಿಸಿ, 2025ನೇ ಹೊಸ ವರ್ಷದ ಆಫರ್ ಆಗಿ ಓಕೆ 2024ರ ಜನವರಿಯಿಂದ ಓಕೆ ಜನವರಿ ಟು ಡಿಸೆಂಬರ್ ವರೆಗಿನ ಮಾಸಪತ್ರಿಕೆಗಳನ್ನು 50% ರಿಯಾಯಿತಿ ದರದಲ್ಲಿ ಈಗಾಗಲೇ ಆಫರ್ ಕೊಡ್ತಾ ಇದ್ದೇವೆ. ಯಾರ್ಯಾರು ನಮ್ಮ ವಾಟ್ಸಪ್ಪಲ್ಲಿದ್ದಾರೆ, ಟೆಲಿಗ್ರಾಮಲ್ಲಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿದ್ದಾರೆ, ಅವರೆಲ್ಲರೂ ಆಲ್ರೆಡಿ ಬೆಳಿಗ್ಗೆಯಿಂದನೇ ಆಫರ್ ತಗೋತಾ ಇದ್ದಾರೆ. ಈಗ ನಾವು ಆಫ್ಟರ್ ಲಾಂಗ್ ಟೈಮ್ ನಾವು ಯೂಟ್ಯೂಬಲ್ಲಿ ಕ್ಲಾಸ್ಗಳನ್ನು ಸ್ಟಾರ್ಟ್ ಮಾಡಿರೋದ್ರಿಂದ ನಿಮಗೆ ಈಗ ಗೊತ್ತಾಗ್ತಾ ಇದೆ. ಓಕೆ, ನೀವು ಕೂಡ ಈ ಒಂದು ಆಫರನ್ನು ಪಡಿಬೇಕಾದ್ರೆ ಒಂದು ವರ್ಷದ ಮ್ಯಾಗಝಿನ್ ಸೆಟ್ಗಳನ್ನು 12 ಮಾಸಪತ್ರಿಕೆಗಳಿರುವಂತಹ ಸೆಟ್ಟನ್ನು ನೀವು ಕೂಡ ಪಡಿಬೇಕಂದ್ರೆ ಕೇವಲ 310 ರೂಪಾಯಿ ಪೇಮೆಂಟ್ ಮಾಡೋ ಮೂಲಕ ನೀವು ಕೂಡ ನಿಮ್ಮ ಮನೆ ಬಾಗಿಲಿಗೆ ಈ ಮಾಸಪತ್ರಿಕೆಗಳನ್ನು ಪಡ್ಕೋಬಹುದು. ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ 9380463196. ಓಕೆ, ಈಗಾಗಲೇ ತೋರಿಸಿದ್ದೇನೆ. ಈ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ಒಂದು ವರ್ಷದ ಸೆಟ್ ಅನ್ನ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳ ಸೆಟ್ ಅನ್ನ ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡೆದುಕೊಳ್ಳಿ. ಈಗಾಗಲೇ ಹಲವಾರು ಜನ ಪೋಸ್ಟ್ ಮೂಲಕ ಪಡೆದುಕೊಂಡಿರುತ್ತಾರೆ. ಓಕೆ, ಇಲ್ಲಿಗೆ ನಮ್ಮ ಒಂದು ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ತುಂಬಾ ಫೇಮಸ್ ಆಗಿರುವಂತ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಕರೆಂಟ್ ಅಫೇರ್ಸ್ಗಳನ್ನ ಸ್ಟಾರ್ಟ್ ಮಾಡೋಣ. ಆಮೇಲೆ ಇನ್ನೊಂದು ವಿಚಾರ ಏನಂದ್ರೆ ನೋಡಿ, ಕರೆಂಟ್ ಅಫೇರ್ಸ್ಗಳಂದ್ರೆ ಅಷ್ಟು ಸುಲಭದ ಮಾತಲ್ಲ.
ಯಾಕಂದ್ರೆ ಅದರಲ್ಲೂ daily current affairs, weekly current affairs ಮಾಡೋರು ನೋಡಿರ್ತೀರಾ ಅಥವಾ ಮಂತ್ಲಿ ಕರೆಂಟ್ ಅಫೇರ್ಸ್ ಮಾಡೋರು ನೋಡಿರ್ತೀರಾ. ಡೈಲಿ ಕರೆಂಟ್ ಅಫೇರ್ಸ್ ಮಾಡೋದು ಅಷ್ಟು ಸುಲಭ ಅಲ್ಲ. ನಾವು ಕಳೆದ 4ರಿಂದ 5 ವರ್ಷಗಳಿಂದ ನಾವು ಡೈಲಿ ಕರೆಂಟ್ ಅಫೇರ್ಸ್ ಮಾಡ್ತಾ ಇದ್ದೀವಿ. ನಡು ನಡುವೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೀವಿ, ಇಲ್ಲ ಅಂತಿಲ್ಲ. 2-3 ತಿಂಗಳು ಗ್ಯಾಪ್ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ಡೈಲಿ ಮಾಡೋದು ಅಷ್ಟು ಸುಲಭ ಅಲ್ಲ. ನಮಗೂ ನಮ್ಮದೇ ಆಗಿರುವಂತಹ ವೈಯಕ್ತಿಕವಾಗಿರುವಂತಹ ಬೇರೆ ಕೆಲಸಗಳಿರುತ್ತವೆ. ಅದನ್ನು ಹೊರತಾಗಿಯೂ ಕೂಡ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗ್ತಾ ಇರುವಂಥ ವಿದ್ಯಾರ್ಥಿಗಳಿಗೋಸ್ಕರ ನಮ್ಮ ಒಂದು ಸೇವೆಯನ್ನು ಮುಡಿಪಾಗಿಡ್ಬೇಕಾಗತ್ತೆ. ಸೊ ಹಿಂಗಾಗಿ ಡೈಲಿ ಮಾಡೋದು ಕಷ್ಟ ಆಗತ್ತೆ. ಮಾರ್ಕೆಟಲ್ಲಿ ಯಾರ್ಯಾರೋ ಮಾಡಬಹುದು, ಯೂಟ್ಯೂಬಲ್ಲಿ ಕ್ಲಾಸ್ಗಳನ್ನು ಮಾಡಬಹುದು, ಬಟ್ ಡೈಲಿ ಯಾರಿಗೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ತುಂಬಾ ಕಷ್ಟದ ಕೆಲಸ. ಸೊ ಹಿಂಗಾಗಿ ನಾವು ಆಲ್ಮೋಸ್ಟ್ ಇನ್ಮೇಲೆ ಡೈಲಿ ಕ್ಲಾಸ್ಗಳನ್ನ ಕೊಡೋಕೆ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಹೊಸ ವರ್ಷದಿಂದ ಹೊಸ ಹುರುಪಿನಿಂದ ಕ್ಲಾಸ್ಗಳನ್ನ ಆರಂಭ ಮಾಡೋಣ. ನೀವು ಕೂಡ ಅಷ್ಟೇ ಹೊಸ ಹುರುಪಿನಿಂದ ಆರಂಭ ಮಾಡಿ. 2024ರಲ್ಲಿ ಅಂತ ಮಹತ್ವದ ನೇಮಕಾತಿಗಳನ್ನ ನಾವೇನು ಕಾಣಿಲ್ಲ, ಬಟ್ 2025ರಲ್ಲಿ ಒಂದು ಅದ್ಭುತವಾಗಿರುವಂತಹ ನೇಮಕಾತಿಗಳು ಶೀಘ್ರದಲ್ಲೇ ನಿಮ್ಮ ಮುಂದೆ ಬರಲಿವೆ ಅಂತ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಹಿಂಗಾಗಿ ಅದೇ ಹುರುಪಿನಿಂದ ನಾವು ಕೂಡ ಕರೆಂಟ್ ಅಫೇರ್ಸ್ಗಳನ್ನ ಮತ್ತೆ ಹುರುಪಿನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಬನ್ನಿ, ಜನವರಿ 1ರ ಪ್ರಚಲಿತ ಘಟನೆಗಳನ್ನ ಆರಂಭ ಮಾಡೋಣ. ನಿಮ್ಮ ಸ್ನೇಹಿತರು ಯಾರ್ಯಾರಿಗೆ ನಮ್ಮ ಒಂದು ಕ್ಲಾಸ್ಗಳು ಸ್ಟಾರ್ಟ್ ಆಗಿವೆ ಅಂತ ಗೊತ್ತಿಲ್ಲ, ಎಲ್ರಿಗೂ ಈ ಒಂದು ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಫಸ್ಟ್ ಟೈಮ್ ಯಾರಾದರೂ ಬರ್ತಾ ಇದ್ರೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಆಲ್ರೆಡಿ 3 ಲಕ್ಷಕ್ಕೂ ಅಧಿಕ ಜನ ಸಬ್ಸ್ಕ್ರೈಬರ್ಸ್ ಈ ಚಾನಲ್ಗೆ ಇದ್ದಾರೆ. ಓಕೆ, ಬನ್ನಿ ಮೊದಲ ಪ್ರಶ್ನೆ ನೋಡಿ. ಜನವರಿ 1, 2025ರ ಪ್ರಚಲಿತ ಘಟನೆಗಳ ಮೊದಲ ಪ್ರಶ್ನೆ, ಭಾರತದ ಮೊದಲ ಗಾಜಿನ ಸೇತುವೆಯನ್ನ ಎಲ್ಲಿ ಉದ್ಘಾಟಿಸಲಾಗಿದೆ? ಆಯ್ಕೆಗಳನ್ನ ನೀವು ನೋಡ್ಕೋಬಹುದು. ಇದರ ಉತ್ತರ ಆಪ್ಷನ್ 3, ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿ ಭಾರತದ ಒಂದು ಮೊದಲ ಗಾಜಿನ ಸೇತುವೆಯನ್ನ ಉದ್ಘಾಟಿಸಲಾಗಿದೆ. ನೋಡಿ, ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿ ನಿರ್ಮಾಣ ಮಾಡಲಾಗಿರುವಂತಹ ಇದು ದೇಶದ ಮೊದಲ ಗಾಜಿನ ಸೇತುವೆ. ಪರೀಕ್ಷೆಯಲ್ಲಿ ಇಂಪಾರ್ಟೆಂಟು, ದೇಶದ ಮೊದಲ ಗಾಜಿನ ಸೇತುವೆ ಎಲ್ಲಿದೆ? ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿ ಲೋಕಾರ್ಪಣೆಯಾಗಿದೆ. ಹಾಗಾದ್ರೆ ಇದು ಯಾವ್ಯಾವ ನಡುವೆ, ಯಾವುದರ ನಡುವೆ ಈ ಒಂದು ಗಾಜಿನ ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ಕನ್ಯಾಕುಮಾರಿಯಲ್ಲಿರುವಂತಹ ವಿವೇಕಾನಂದ ರಾಕ್ ಸ್ಮಾರಕ, ರಾಕ್ ಮೆಮೋರಿಯಲ್ ಅಂತ ಏನ್ ಕರಿತೀವಿ, ಹಾಗೂ ತಿರುವಳ್ಳುವರ್ ಪ್ರತಿಮೆಯನ್ನ ಸಂಪರ್ಕಿಸುವಂತಹ. ಓಕೆ, ಚಿತ್ರದಲ್ಲಿ ನೀವು ಗಮನಿಸಬಹುದು ಈ ಡಿಸ್ಟೆನ್ಸ್ ಎಷ್ಟಿದೆ ಅಂದ್ರೆ 77 ಮೀಟರ್ನಷ್ಟು ಉದ್ದವಾಗಿದೆ. ಇಲ್ಲಿ ಚಿತ್ರದಲ್ಲಿ ಕಾಣಬಹುದು ನೀವು ಬ್ರಿಡ್ಜ್ ಅನ್ನ. ಓಕೆ, ಇದು ಬ್ರಿಡ್ಜ್ ಆಗಿದೆ. ಓಕೆ, ಒಟ್ಟು 77 ಮೀಟರ್ ಉದ್ದದ ಹಾಗೂ 10 ಮೀಟರ್ ಅಗಲದ ಒಂದು ಸೇತುವೆಯನ್ನ ಈ ವಿವೇಕಾನಂದ ರಾಕ್ ಮೆಮೋರಿಯಲ್ನಿಂದ ತಿರುವಳ್ಳುವರ್ ಪ್ರತಿಮೆಗೆ ಸಂಪರ್ಕಿಸಲು ಓಕೆ ತಮಿಳುನಾಡಿನ ಮುಖ್ಯಮಂತ್ರಿ MK Stalin ಅವರು ದೇಶದಲ್ಲಿಯೇ ಮೊದಲ ಗಾಜಿನ ಸೇತುವೆಯನ್ನ ಉದ್ಘಾಟನೆ ಮಾಡಿದ್ದಾರೆ.
37 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಗಾಜಿನ ಸೇತುವೆ ನಿರ್ಮಾಣವಾಗಿದ್ದು ಪಾರದರ್ಶಕ ಗಾಜಿನ ಮೇಲ್ಮೈಯನ್ನು ಹೊಂದಿದೆ. ಅಂದ್ರೆ ಇದರ ಮೇಲೆ ನೀವು ನಡೀತಾ ಹೋದ್ರೆ ಕೆಳಗಡೆ ನಿಮಗೆ ಸಮುದ್ರ ಕಾಣಿಸುತ್ತೆ. ತಿರುವಳ್ಳುವರ್ ಪ್ರತಿಮೆ ಅನಾವರಣದ ಬೆಳ್ಳಿ ಮಹೋತ್ಸವದಂದು ಈ ಸೇತುವೆ ಉದ್ಘಾಟನೆ ಆಗಿದೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ NHRCಯ ಹೊಸ ಅಧ್ಯಕ್ಷರಾಗಿ ಯಾರನ್ನು ನೇಮಿಸಲಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 3 ವಿ ರಾಮಸುಬ್ರಮಣಿಯನ್. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಹೊಸ ಅಧ್ಯಕ್ಷರಾಗಿ ಸುಪ್ರೀಂ ಕೋರ್ಟ್ನ ಮಾಜಿ ನ್ಯಾಯಾಧೀಶರಾಗಿರುವಂತಹ ನ್ಯಾಯಮೂರ್ತಿ ವಿ ರಾಮಸುಬ್ರಮಣಿಯನ್ ಅವರನ್ನ ನೇಮಕ ಮಾಡಲಾಗಿದೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ NHRC ಇದರ ಬಗ್ಗೆ ಡೀಟೇಲ್ ಆಗಿ ನೋಡೋದಾದ್ರೆ, ಭಾರತದಲ್ಲಿ ಮಾನವ ಹಕ್ಕುಗಳ ರಕ್ಷಣೆ ಮತ್ತು ಉತ್ತೇಜನಕ್ಕಾಗಿ ಸ್ಥಾಪಿಸಲಾಗಿರುವಂತಹ ಒಂದು ಶಾಸನಬದ್ಧ ಸಂಸ್ಥೆಯೇ NHRC ಅಥವಾ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ. ಇದನ್ನ 12 ಅಕ್ಟೋಬರ್ 1993ರಂದು ಸ್ಥಾಪಿಸಲಾಗಿದೆ. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಇದು ದೇಶದಲ್ಲಿ ಮಾನವ ಹಕ್ಕುಗಳ ವಾಚ್ ಡಾಗ್ ಆಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ದೇಶದ ಮೊದಲ ಕೇಬಲ್ ಸೇತುವೆಯನ್ನ ಯಾವ ರಾಜ್ಯದಲ್ಲಿ ಉದ್ಘಾಟಿಸಲಾಗಿದೆ? ಆಯ್ಕೆಗಳನ್ನು ನೀವು ಗಮನಿಸಬಹುದು. ಉತ್ತರ ಆಪ್ಷನ್ 4 ಜಮ್ಮು ಮತ್ತು ಕಾಶ್ಮೀರದಲ್ಲಿ ದೇಶದ ಮೊದಲ ಕೇಬಲ್ ಸೇತುವೆಯನ್ನ ಉದ್ಘಾಟಿಸಲಾಗಿದೆ. ಕಾಶ್ಮೀರ ಕಣಿವೆಯನ್ನ ಭಾರತದ ರೈಲ್ವೆ ಜಾಲಕ್ಕೆ ಸೇರಿಸುವ USBRL ಯೋಜನೆಯ ಭಾಗವಾಗಿ ಜಮ್ಮುವಿನ ಕಗ್ಗಂಟಾದ ಭೂಪ್ರದೇಶದಲ್ಲಿ ದೇಶದ ಮೊದಲ ರೈಲ್ವೆ ಕೇಬಲ್ ಸೇತುವೆಯಾಗಿರುವಂತಹ ಅಂಜಿ ಕೇಬಲ್ ಸೇತುವೆ ನಿರ್ಮಾಣ ಆಗಿದೆ. ಉಧಂಪುರ ಶ್ರೀನಗರ ಬಾರಾಮುಲ್ಲಾ ರೈಲು ಮಾರ್ಗದ 111 ಕಿಲೋಮೀಟರ್ ಉದ್ದದ ಕಟ್ರಾ ಮತ್ತು ಬನಿಹಾಳ್ ನಡುವೆ ಮತ್ತು ರೆಯಾಸಿ ಹಾಗೂ ಕಟ್ರಾ ನಿಲ್ದಾಣಗಳ ನಡುವೆ ಈ ದೈತ್ಯ ಸೇತುವೆ ನಿರ್ಮಾಣಗೊಂಡಿದೆ. ಸುಮಾರು 458 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವಂತಹ 725.5 ಮೀಟರ್ ಉದ್ದದ ಈ ಸೇತುವೆಯ ಮೇಲೆ ಡಿಸೆಂಬರ್ 28ರಂದು ಮೊದಲ ಲೋಡೆಡ್ ರೈಲು ಯಶಸ್ವಿಯಾಗಿ ಸಂಚಾರ ಮಾಡಿದೆ. ಶೀಘ್ರದಲ್ಲಿಯೇ ಪ್ರಧಾನಿ ಮೋದಿ ಅವರಿಂದ ಉದ್ಘಾಟನೆ ಆಗಲಿರುವಂತಹ ರಿಯಾಸಿ ಕಟ್ರಾ ವಿಭಾಗದ ರೈಲು ಸಂಚಾರದೊಂದಿಗೆ ಈ ಸೇತುವೆ ಕೂಡ ಲೋಕಾರ್ಪಣೆ ಆಗಲಿದೆ. ಸುದ್ದಿಯಲ್ಲಿರುವಂತಹ ಕೋಚನಹಳ್ಳಿ ಕೈಗಾರಿಕಾ ಪ್ರದೇಶ ಯಾವ ಜಿಲ್ಲೆಯಲ್ಲಿದೆ? ಓಕೆ, ಆಯ್ಕೆಗಳನ್ನು ನೀವು ನೀಟಾಗಿ ಗಮನಿಸಿ. ಯಾರ್ಯಾರು ಹೊಸದಾಗಿ ಈ ಒಂದು ಕಾಂಪಿಟೇಟಿವ್ ಫೀಲ್ಡ್ಗೆ ಬರ್ತಾ ಇದ್ದೀರಾ, ಕಂಪಲ್ಸರಿ ನಮ್ಮ ಚಾನಲ್ಗೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಎಲ್ಲ ಮುಂಬರುವಂತಹ PSI, PC ಎಲ್ಲ ಎಕ್ಸಾಮ್ಗಳಲ್ಲಿ ಕಂಪಲ್ಸರಿ ಪ್ರಶ್ನೆಗಳು ನಮ್ಮ ಮ್ಯಾಗಝಿನ್ಗಳಿಂದ, ನಮ್ಮ ವಿಡಿಯೋಗಳಿಂದ ಬಂದೇ ಬರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಎಲ್ಲ ಕಡೆ ನಮ್ಮ ಮಾಸಪತ್ರಿಕೆಗಳು ಕೂಡ ಸಿಗುತ್ತೆ. ಇದರ ಉತ್ತರ ಆಪ್ಷನ್ 1 ಮೈಸೂರು.
ಮೈಸೂರಿನ ಕೋಚನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಶೀಘ್ರದಲ್ಲಿಯೇ ಎಲೆಕ್ಟ್ರಾನಿಕ್ಸ್ ಸೆಮಿಕಂಡಕ್ಟರ್ ಉತ್ಪಾದನೆಯ ಕಂಪನಿ ಆರಂಭ ಆಗಲಿದೆ. ಅದಕ್ಕಾಗಿ 3,500 ಕೋಟಿ ರೂಪಾಯಿ ಹೂಡಿಕೆ ಆಗ್ತಾ ಇದ್ದು, 500 ಮಂದಿಗೆ ಉದ್ಯೋಗ ದೊರೆಯಲಿದೆ. ಈ ಬೆಳವಣಿಗೆಯಿಂದ ಮೈಸೂರಿಗೆ ಎಲೆಕ್ಟ್ರಾನಿಕ್ಸ್ ವಸ್ತುಗಳ ತಯಾರಿಕೆಗೆ ಸಂಬಂಧಿಸಿರುವಂತಹ ಇನ್ನಷ್ಟು ಕಂಪನಿಗಳು ಹುಡುಕಿಕೊಂಡು ಬರಲಿವೆ. ರಾಜ್ಯದಲ್ಲಿ ಒಟ್ಟು 9,821.31 ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆ ಮಾಡಲಿರುವಂತಹ 9 ಯೋಜನೆಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆದಿರುವಂತಹ ರಾಜ್ಯ ಉನ್ನತ ಮಟ್ಟದ ಸಮಿತಿ ಸಭೆ ಅನುಮೋದನೆ ಇದಕ್ಕೆ ನೀಡಿದೆ. ಇವುಗಳಲ್ಲಿ ಮೈಸೂರಿನ ಕೋಚನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ 3,425 ಕೋಟಿ ರೂಪಾಯಿ ಹೂಡಿಕೆಯ ಎಲೆಕ್ಟ್ರಾನಿಕ್ ಸೆಮಿಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಘಟಕವನ್ನು ಆರಂಭಿಸುವ ಯೋಜನೆ ಕೂಡ ಒಂದಾಗಿದೆ. ಹತ್ತಾರು ವರ್ಷಗಳಿಂದ ಇಲ್ಲಿಯೇ PCBಗಳು ಅಥವಾ ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್, ನೋಡಿ PCB ಅಂದ್ರೆ ಏನಂತ ಕೇಳ್ತಾರೆ. PCB ಅಂದ್ರೆ ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್ಗಳು ಇಲ್ಲೇ ತಯಾರಾಗ್ತಾ ಇವೆ. ಬೋರ್ಡ್ಗಳನ್ನು ಜೋಡಣೆ ಮಾಡುವ ಅಸೆಂಬ್ಲಿಂಗ್ ಕಂಪನಿಗಳಿವೆ. ಇದಲ್ಲದೆ ಇವುಗಳನ್ನು ಪರೀಕ್ಷಿಸಲು ಪರೀಕ್ಷಾ ಸೌಲಭ್ಯ ಯೂನಿಟ್ಗಳು ಕೂಡ ಇವೆ. ಇದೀಗ ಚಿಪ್ ಮಾದರಿಯ ಸೆಮಿಕಂಡಕ್ಟರ್ ಅಸೆಂಬ್ಲಿಂಗ್ ಅಂಡ್ ಪ್ಯಾಕೇಜಿಂಗ್ ಘಟಕ ಆರಂಭ ಆಗಲಿದೆ. ಇನ್ನು ಮುಂದೆ ಯಾವುದೇ ಎಲೆಕ್ಟ್ರಾನಿಕ್ಸ್ ಉಪಕರಣ ತಯಾರಿಸಲು ಬೇಕಾಗಿರುವಂತಹ ಸೆಮಿಕಂಡಕ್ಟರ್ ಕೂಡ ಮೈಸೂರಿನಲ್ಲಿ ಲಭ್ಯ ಆಗಲಿದೆ. ಇತ್ತೀಚೆಗೆ ಸುದ್ದಿಲಿರುವಂತಹ ವೆಂಬನಾಡ್ ಸರೋವರ ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳನ್ನು ಗಮನಿಸಿ ನಿಮ್ಮ ಉತ್ತರಗಳನ್ನು ಹಾಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕೊಡ್ತಾ ಇರಬೇಕು. ಅಂದ್ರೆ ನೀವು ಆಕ್ಟಿವ್ ಆಗಿರ್ತೀರ, ಸುಮ್ಮನೆ ಕೂತ್ಕೊಂಡು ಕತೆ ಕೇಳೋದಲ್ಲ, ಆಕ್ಟಿವ್ ಆಗಿರ್ಬೇಕು ಮನುಷ್ಯ. ಇದರ ಉತ್ತರ ಆಪ್ಷನ್ 1 ಕೇರಳ. ಕೇರಳದ ಹೃದಯ ಭಾಗದಲ್ಲಿರುವಂತಹ ವೆಂಬನಾಡ್ ಸರೋವರವು ಪ್ಲಾಸ್ಟಿಕ್ ಮಾಲಿನ್ಯದಿಂದ ಬಳಲ್ತಾ ಇದೆ. ಈ ಸಮಸ್ಯೆಯನ್ನು ನಿವಾರಿಸಲು ಅಲಪ್ಪುಳ ಜಿಲ್ಲಾಡಳಿತವು ಜನವರಿಯಿಂದ ಪ್ಲಾಸ್ಟಿಕ್ ಮುಕ್ತ ವೆಂಬನಾಡ್ ಅಭಿಯಾನವನ್ನು ಆರಂಭಿಸಿದೆ. ಭಾರತದ ಒಂದು ಎರಡನೇ ಅತಿ ದೊಡ್ಡ ಜೌಗು ಪ್ರದೇಶ ಮತ್ತು ರಾಮ್ಸಾರ್ ಸೈಟ್ ಆಗಿರುವಂತಹ ಈ ಸರೋವರವನ್ನ, ವೆಂಬನಾಡ್ ಸರೋವರವನ್ನ ಪುನರುಜ್ಜೀವನಗೊಳಿಸುವ ನಿಟ್ಟಿನಲ್ಲಿ ಈ ಅಭಿಯಾನವು ಮಹತ್ವದ ಹೆಜ್ಜೆಯಾಗಿದೆ. ಮೀನಚಿಲ್, ಅಚನ್ಕೋವಿಲ್, ಪಂಪಾ ಮತ್ತು ಮಣಿಮಾಲ ನದಿಗಳಿಂದ ಪೋಷಿತವಾಗುವಂತಹ ಈ ವಿಶಾಲವಾದ ಸರೋವರ ಅರಬ್ಬಿ ಸಮುದ್ರವನ್ನ ಸಂಪರ್ಕಿಸುತ್ತದೆ. ಪ್ರತಿ ವರ್ಷ ನಡೆಯುವಂತಹ ನೆಹರು ಟ್ರೋಫಿ ಬೋಟ್ ರೇಸ್ಗೆ ವೇದಿಕೆಯಾಗಿರುವ ಈ ಸರೋವರ ಕೇರಳದ ಸಾಂಸ್ಕೃತಿಕ ಮತ್ತು ಆರ್ಥಿಕ ಜೀವನದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಈ ಅಭಿಯಾನದ ಮೂಲಕ ಸರೋವರವನ್ನ ಪ್ಲಾಸ್ಟಿಕ್ ಮುಕ್ತವಾಗಿಸುವುದರ ಜೊತೆಗೆ ಸರೋವರದ ಸುತ್ತಲಿನ ಪರಿಸರವನ್ನು ಸುಧಾರಿಸುವುದು ಮತ್ತು ಜಲಚರಿಗಳಿಗೆ ಸುರಕ್ಷಿತ ಆವಾಸ ಸ್ಥಾನವನ್ನು ಒದಗಿಸುವುದು ಇದರ ಗುರಿಯಾಗಿದೆ. ಹಾಗಾದರೆ ಭಾರತದ ಅತಿ ದೊಡ್ಡ ಸರೋವರಗಳು ಯಾವುದು? ವೆಂಬನಾಡ್ ಸರೋವರ ಇದು ಕೇರಳದಲ್ಲಿದೆ. ಚಿಲಿಕಾ ಸರೋವರ ಇದು ಒಡಿಶಾದಲ್ಲಿದೆ. ಸಾಂಬಾರ್ ಸರೋವರ ರಾಜಸ್ಥಾನದಲ್ಲಿದೆ. ಕೊಲ್ಲೇರು ಸರೋವರ ಅಥವಾ ಕೊಲ್ಲೇರು ಕೆರೆ ಆಂಧ್ರ ಪ್ರದೇಶದಲ್ಲಿದೆ. ಪುಲಿಕಾಟ್ ಸರೋವರ ಇದು ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ಬಾರ್ಡರ್ನಲ್ಲಿ ಬರುತ್ತೆ. ಉಲಾರ್ ಸರೋವರ ಇದು ಜಮ್ಮು ಕಾಶ್ಮೀರದಲ್ಲಿದೆ. ದಾಲ್ ಸರೋವರ ಇದು ಕೂಡ ಜಮ್ಮು ಕಾಶ್ಮೀರದಲ್ಲಿದೆ. ನೋಡಿ, ಇವೆಲ್ಲ ರಾಮ್ಸಾರ್ ಸೈಟ್ಗಳು. ಓಕೆ, ನೆನಪಿಟ್ಕೊಳ್ಳಿ. ಲೋಕ್ಟಾಕ್ ಸರೋವರ ಇದು ಮಣಿಪುರದಲ್ಲಿದೆ. ನಾಗಾರ್ಜುನ ಸಾಗರ ಕೆರೆ ಇದು ತೆಲಂಗಾಣ ಅಥವಾ ಆಂಧ್ರ ಪ್ರದೇಶದ ಬಾರ್ಡರ್ನಲ್ಲಿದೆ. ಭೀಮತಾಲ್ ಸರೋವರ ಉತ್ತರಾಖಂಡ, ಪಿಚೋಲಾ ಸರೋವರ ರಾಜಸ್ಥಾನ, ಪುಷ್ಕರ್ ಸರೋವರ ರಾಜಸ್ಥಾನ, ರೇಣುಕಾ ಕೆರೆ ಹಿಮಾಚಲ ಪ್ರದೇಶ, ನೈನಿತಾಲ್ ಸರೋವರ ಉತ್ತರಾಖಂಡದಲ್ಲಿವೆ. ನೆನಪಿಟ್ಕೊಳ್ಳಿ, ಇವೆಲ್ಲ ಯಾವ್ಯಾವ ರಾಜ್ಯಗಳಿಗೆ ಸಂಬಂಧಿಸಿದೆ ಅಂತ ನೆನಪಿಟ್ಕೊಳ್ಳಿ. ನೋಡಿದ್ರೆ ಈಗಾಗಲೇ ಪರೀಕ್ಷೆಯಲ್ಲಿ ಎಷ್ಟು ಟ್ವಿಸ್ಟ್ ಆಗಿ ಬರ್ತಾ ಇದೆ, ಪರೀಕ್ಷೆಯಲ್ಲಿ ಎಷ್ಟು ಟಫ್ ಆಗ್ತಾ ಇದೆ ಅಂತ ನೀವೆಲ್ಲ ಗಮನಿಸಿರ್ತೀರಿ. ಓಕೆ, ಹಳೆ ಮೆಥಡಲ್ಲಿ ನೀವು ಓದಕ್ಕಾಗಲ್ಲ, ಪ್ರತಿಯೊಂದು ಆಯ್ಕೆಗಳು ನಿಮಗೆ ಗೊತ್ತಿರಬೇಕು. ಓಕೆ, ಆಯ್ಕೆಗಳು ಹೇಗೆ ಕೊಡ್ತಾರೆ ನೋಡಿದಿರಾ? ಒಂದು ಮಾತ್ರ ಸರಿ, ಓಕೆ, ಎರಡು ಮಾತ್ರ ಸರಿ, ಮೂರು ಮಾತ್ರ ಸರಿ. ಓಕೆ, ಈ ರೀತಿ ಕೊಟ್ಟರೆ ಅದರ ಅರ್ಥ ಏನು? ಕೊಟ್ಟಿರುವಂತಹ ನಾಲ್ಕು ಆಯ್ಕೆಗಳು ನಿಮಗೆ ಇದರ ಮೇಲೆ ಪರ್ಫೆಕ್ಟ್ ಆಗಿ ನಾಲೆಜ್ ಇರಬೇಕು ಅಂತ ಎಕ್ಸಾಮಿನರ್ ಬಯಸ್ತಾ ಇದ್ದಾರೆ. ಓಕೆ, ಮೊದಲು ಏನಾಗ್ತಾ ಇತ್ತು, ಒಂದನೇ ಆಪ್ಷನ್ ಅಥವಾ ಎರಡನೇ ಆಪ್ಷನ್ ನಿಮಗೆ ನಾಲೆಜ್ ಇದ್ರೆ ಮೂರನೇದು ಅಥವಾ ನಾಲ್ಕನೇದು ಯಾವುದೋ ಒಂದು ಎಲಿಮಿನೇಷನ್ ಮೆಥಡ್ ಮೂಲಕ ನೀವು ತೆಗೆದು ಹಾಕ್ಬೋದಾಗಿತ್ತು. ಈಗ ಹಂಗಲ್ಲ, ನಾಲ್ಕು ಆಪ್ಷನ್ಗಳು ನಿಮಗೆ ನಾಲೆಜ್ ಇರಲೇಬೇಕು ಅಂತ ಒಂದು ಎಕ್ಸಾಮಿನರ್ ಬಯಸ್ತಾ ಇದ್ದಾರೆ. ಹಿಂಗಾಗಿ ಸ್ವಲ್ಪ ಸ್ವಲ್ಪದರಲ್ಲಿ ಮಾರ್ಕ್ಸ್ಗಳು ಹೋಗುವ ಸಾಧ್ಯತೆ ಜಾಸ್ತಿ ಇದೆ. ಓಕೆ, 99% ಇದೆ. ಹೀಗಾಗಿ ನೀಟಾಗಿ ಓದ್ಕೊಳ್ಳಿ. ಸುದ್ದಿಲಿರುವಂತಹ ಯಾದಗಿರಿ ಕೋಟೆ ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 1 ಕರ್ನಾಟಕ. ಕರ್ನಾಟಕ ಸರ್ಕಾರವು ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಒಂದು ಜಿಲ್ಲೆ ಒಂದು ತಾಣ ಯೋಜನೆ ಅಡಿ ಯಾದಗಿರಿ ಕೋಟೆಯನ್ನು ಅಭಿವೃದ್ಧಿಪಡಿಸಲು 100 ಕೋಟಿ ರೂಪಾಯಿ ಅನುದಾನವನ್ನು ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ. ಈ ಅನುದಾನದಲ್ಲಿ ಶಾಸಕರ ಅನುದಾನದಿಂದ 33 ಕೋಟಿ ಹಾಗೂ ರಾಜ್ಯ ಸರ್ಕಾರದ ಅನುದಾನದಿಂದ 67 ಕೋಟಿ ರೂಪಾಯಿವನ್ನ ಒದಗಿಸಲಾಗ್ತಾ ಇದೆ. ಯಾವುದನ್ನ? ಯಾದಗಿರಿ ಕೋಟೆಯನ್ನು ಅಭಿವೃದ್ಧಿಪಡಿಸಲು. ಕರ್ನಾಟಕದ ಅತಿದೊಡ್ಡ ಕೋಟೆಗಳಲ್ಲಿ ಒಂದಾಗಿರುವಂತಹ ಯಾದಗಿರಿ ಕೋಟೆ ಯಾದಗಿರಿ ಜಿಲ್ಲೆಯಲ್ಲಿದೆ. ಈ ಕೋಟೆಯನ್ನ ಒಂದು ದೊಡ್ಡ ಏಕಶಿಲೆಯ ಮೇಲೆ ನಿರ್ಮಿಸಲಾಗಿದ್ದು, ಇದು ಸುಮಾರು 850 ಮೀಟರ್ ಉದ್ದ, 500 ಮೀಟರ್ ಅಗಲ ಮತ್ತು 100 ಮೀಟರ್ ಎತ್ತರವನ್ನ ಹೊಂದಿದೆ. ಈ ಕೋಟೆಯಲ್ಲಿ ಕಲ್ಯಾಣದ ಚಾಲುಕ್ಯರು, ಯಾದವರು, ಬಹಮನಿ ಸುಲ್ತಾನರು ಸೇರಿದಂತೆ ವಿವಿಧ ರಾಜವಂಶಗಳ ಕಾಲದ ಶಾಸನಗಳು ಇಲ್ಲಿ ದೊರಕಿವೆ. ಒಂದು ಜಿಲ್ಲೆ ಒಂದು ತಾಣದ ಬಗ್ಗೆ ನೋಡೋದಾದರೆ, ಒಂದು ಜಿಲ್ಲೆ ಒಂದು ತಾಣ ಯೋಜನೆ 2017ರಲ್ಲಿ ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯ ವತಿಯಿಂದ ಪ್ರಾರಂಭವಾಯಿತು. ಒಂದು ಜಿಲ್ಲೆ ಒಂದು ತಾಣ ಕರ್ನಾಟಕ ಸರ್ಕಾರದ ಪ್ರಮುಖ ಪರಿಯೋಜನೆಗಳಲ್ಲಿ ಇದು ಒಂದಾಯಿತು. ಈ ಯೋಜನೆಯ ಉದ್ದೇಶ ಪ್ರತಿ ಜಿಲ್ಲೆಯಲ್ಲಿರುವಂತಹ ವಿಶೇಷವಾದ ಪ್ರವಾಸೋದ್ಯಮ ತಾಣವನ್ನು ಉತ್ತೇಜಿಸಲು ಮತ್ತು ಆ ಪ್ರದೇಶದ ಸಂಸ್ಕೃತಿ, ಇತಿಹಾಸ ಮತ್ತು ಭೂದೃಶ್ಯ ವೈವಿಧ್ಯತೆಯನ್ನು ಹಬ್ಬಿಸಲು ಸಹಾಯವನ್ನ ಒಂದು ಜಿಲ್ಲೆ ಒಂದು ತಾಣ ಮಾಡುತ್ತೆ. ಹಾಗಾದರೆ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಇರುವಂತಹ ಆಯ್ಕೆಯಾಗಿರುವಂತಹ ಒಂದು ಜಿಲ್ಲೆ ಒಂದು ತಾಣ ಯಾವುದು? ಓಕೆ, ಬಾಗಲಕೋಟೆಯಲ್ಲಿ ಬಾದಾಮಿ ಗುಹಾ ದೇವಾಲಯಗಳು, ಬಳ್ಳಾರಿ ಜಿಲ್ಲೆಯಲ್ಲಿ ಹಂಪೆ, ಬೆಳಗಾವಿಯಲ್ಲಿ ಗೋಕಾಕ ಜಲಪಾತವನ್ನು ಆಯ್ಕೆ ಮಾಡಲಾಗಿದೆ. ಬೀದರ್ನಲ್ಲಿ ಬೀದರ್ ಕೋಟೆ, ಚಾಮರಾಜನಗರದಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ಚಿತ್ರದುರ್ಗದಲ್ಲಿ ಒನಕೆ ಓಬವ್ವನ ಕೋಟೆ, ದಕ್ಷಿಣ ಕನ್ನಡದಲ್ಲಿ ಮಂಗಳಾದೇವಿ ದೇವಸ್ಥಾನ, ದಾವಣಗೆರೆಯಲ್ಲಿ ಕುಂಡುವಾಡ ಕೆರೆ, ಧಾರವಾಡದಲ್ಲಿ ಉಣ್ಣೇಶ್ವರ ದೇವಸ್ಥಾನ, ಗದಗದಲ್ಲಿ ಲಕ್ಕುಂಡಿ, ಕಲಬುರಗಿಯಲ್ಲಿ ಶರಣಬಸವೇಶ್ವರ ಮಂದಿರ, ಹಾಸನದಲ್ಲಿ ಶ್ರವಣಬೆಳಗೊಳ, ಹಾವೇರಿಯಲ್ಲಿ ಗೂಳಿಗುಡ್ಡ, ಕೊಡಗಿನಲ್ಲಿ ತಲಕಾವೇರಿ, ಕೊಪ್ಪಳದಲ್ಲಿ ಐಹೊಳೆ, ಮಂಡ್ಯದಲ್ಲಿ ಶ್ರೀರಂಗಪಟ್ಟಣ, ಮೈಸೂರಿನಲ್ಲಿ ಮೈಸೂರು ಅರಮನೆ. ಓಕೆ, ಇದೊಂದು ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳಿ, ಏನಾದರೂ ಇದ್ದರೆ ಡೌಟ್ಸ್ ಇದ್ದರೆ ಇದನ್ನು ಕಮೆಂಟ್ ಮಾಡಿ. ಆಮೇಲೆ ರಾಯಚೂರಿನಲ್ಲಿ ನರ ನಾರಾಯಣ ಗುಡ್ಡ, ಶಿವಮೊಗ್ಗದಲ್ಲಿ ಜೋಗ ಜಲಪಾತ, ತುಮಕೂರಿನಲ್ಲಿ ಶಿವಗಂಗೆ ಬೆಟ್ಟ, ಉಡುಪಿಯಲ್ಲಿ ಶ್ರೀಕೃಷ್ಣ ಮಠ, ಉತ್ತರ ಕನ್ನಡದಲ್ಲಿ ಗೋಕರ್ಣ, ಯಾದಗಿರಿಯಲ್ಲಿ ಯಾದಗಿರಿ ಕೋಟೆ, ಚಿಕ್ಕಮಗಳೂರಿನಲ್ಲಿ ಮುಳ್ಳಯ್ಯನಗಿರಿ, ರಾಮನಗರದಲ್ಲಿ ರಾಮದೇವರ ಬೆಟ್ಟ, ಬಂಗಾರಪೇಟೆ ಕೋಲಾರದಲ್ಲಿ ಕನಕಗಿರಿ, ಚಿಕ್ಕಬಳ್ಳಾಪುರದಲ್ಲಿ ನಂದಿ ಹಿಲ್ಸ್, ಬಾಗಲಕೋಟೆಯಲ್ಲಿ ಪಟ್ಟದಕಲ್ಲು, ಕೋಲಾರದಲ್ಲಿ ಅಂತರಗಂಗೆ ಬೆಟ್ಟ, ಚಿಕ್ಕಬಳ್ಳಾಪುರದಲ್ಲಿ ಭೋಗ ನಂದೀಶ್ವರ ದೇವಾಲಯ, ಆಮೇಲೆ ವಿಜಯಪುರದಲ್ಲಿ ಗೋಳಗುಮ್ಮಟ. ಓಕೆ, ಇಷ್ಟು ಇನ್ಫಾರ್ಮೇಶನ್ ನಾವು ಕಲೆಕ್ಟ್ ಮಾಡಿದ್ದೇವೆ. ಓಕೆ, ಈ ಒಂದು ಒಂದು ಜಿಲ್ಲೆ ಒಂದು ತಾಣದ ಆಯ್ಕೆ ಅಡಿ, ಓಕೆ, ಇದರ ಅಡಿ ಆಯ್ಕೆಯಾಗಿರುವಂತಹ ತಾಣಗಳನ್ನು ನಾವಿಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ. ಓಕೆ, ಇಲ್ಲಿಗೆ ಫಸ್ಟ್ ಡೇ ಆಗಿರೋದ್ರಿಂದ ಸಾಕು ಇಷ್ಟು ಪ್ರಶ್ನೆಗಳು, ಯಾಕಂದ್ರೆ ವಿಶ್ ಮಾಡೋದ್ರಲ್ಲೇ ನಿಮಗೆ ಸ್ವಲ್ಪ ಟೈಮ್ ಹೋಗಿದೆ. ಆಲ್ಮೋಸ್ಟ್ ನಾವು ವಿಡಿಯೋಗಳನ್ನು 10 ನಿಮಿಷಕ್ಕಿಂತ ಜಾಸ್ತಿ ಮಾಡಲ್ಲ, ಆಲ್ಮೋಸ್ಟ್ 10ರಿಂದ 12 ನಿಮಿಷ ಅಷ್ಟೇ ಇರಲಿ ಅಂತ ಬಯಸ್ತೀವಿ. ಆಮೇಲೆ ನೆಕ್ಸ್ಟ್ ವಿಡಿಯೋ ನಾಳೆ ಬರಲಿದೆ, ಇನ್ಮೇಲೆ ರೆಗ್ಯುಲರ್ ಆಗಿ ಬರುತ್ತೆ. ಓಕೆ, ಎಲ್ಲರೂ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡ್ತಾ ಇರಿ. ಆಮೇಲೆ ನಿಮಗೆ ಈಗಾಗಲೇ ತಿಳಿಸಿರುವಂತೆ ಒಂದು ವರ್ಷದ ಸೆಟ್, ಒಂದು ವರ್ಷದ ಮ್ಯಾಗಝಿನ್ ಸೆಟ್, ಒಟ್ಟು 12 ಮ್ಯಾಗಝಿನ್ ಇರುವಂತಹ ಸೆಟ್ಟನ್ನು ಕೇವಲ 310 ರೂಪಾಯಿಗೆ. ಓಕೆ, ಮಾರ್ಕೆಟಲ್ಲಿ ನಿಮಗೆ 620 ರೂಪಾಯಿಗೆ ಸಿಗುತ್ತೆ, ಅದನ್ನು ಸ್ಲ್ಯಾಶ್ ಮಾಡಿ. ಓಕೆ, 310 ರೂಪಾಯಿಗೆ ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ತಾ ಇದ್ದೇವೆ. 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಮ ಮನೆ ಬಾಗಿಲಿಗೆ ನಾವೇ ನಿಮಗೆ ಕಳಿಸ್ತೇವೆ. 50% ಆಫಲ್ಲಿ ಮಾಸಪತ್ರಿಕೆಗಳು ನಿಮಗೆ ಸಿಗತ್ತೆ. ಓಕೆ, ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಇನ್ನೂ ಯಾರಾದರೂ ಫಾಲೋ ಮಾಡಿಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು. ಎಲ್ಲರೂ ಆಲ್ಮೋಸ್ಟ್ ಇನ್ಸ್ಟಾಗ್ರಾಮಲ್ಲೇ ಮುಳುಗಿರ್ತೀರಾ. Smart Study Circle ಅಂತ ಸರ್ಚ್ ಕೊಡಿ. ಓಕೆ, Smart Study Circle ಅಂತ ಸರ್ಚ್ ಕೊಡಿ, ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಅವು ಇವು ಎಲ್ಲ ವಿಡಿಯೋಗಳನ್ನು ಏನು ನೋಡ್ತಾ ಇರ್ತಾರೆ ಅದ್ರ ಜೊತೆ ನಮ್ಮ ವಿಡಿಯೋಗಳನ್ನು, ನಮ್ಮ ಪೋಸ್ಟ್ಗಳನ್ನು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿರುವಂಥ ಪೋಸ್ಟ್ಗಳನ್ನು ಕೂಡ ಫಾಲೋ ಮಾಡಿ. ಧನ್ಯವಾದ.